ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪಾರ್ಕಿಂಗ್ ಪಾರ್ಕ್ ಆಗಿದ್ದ ನೋಡ, ಅಜ್ಜಾರ್ ಸತ ಬರ್ಲಿಕತ್ತಾರ ನಡ್ಕೊಂತ.
Tecnologia! Technology.
ನಮಸ್ಕಾರ ರೀ ಸಾವ್ಕಾರ ಮಂದಿ,
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ರು ಹೆಂಗದಿರಿ?
ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ಫ್ರೆಂಡ್ಸ್, ನಾವು ಎಲ್ಲಿ ಹೊಂಟಿವಪ್ಪ ಅಂದ್ರೆ dakshin kashi ಎಂದು ಪ್ರಸಿದ್ಧವಾಗಿರುವ ಶ್ರೀ kalakaleshwara ಜಾತ್ರೆಗೆ ಹೊಂಟಿವಿ. ಜಾತ್ರೆ ಒಳಗೆ ಏನೇನ್ ಆಗ್ತದ ಮತ್ತೆಲ್ಲ ತೋರಿಸ್ತು. ಅಲ್ಲಿವರೆಗೂ ವೇಟ್ ಮಾಡ್ತೀರಿ, ಬರ್ರಿ ನಮ್ ಜೋಡಿ. ಈ ವರ್ಷ ಯಾಕೆ ನಡ್ಕೊಂಡ್ ಹೊಂಟಿವಪ್ಪ ಅಂದ್ರೆ ನಮ್ ಕಾಕಿಗೊಂದು ನಮ್ ಕಾಕಿ ಸಿಗ್ಬೇಕಂತೇಳಿ ನಡ್ಕೊಂಡ್ ಹೊಂಟಿವಿ.
ಬರೀ ಇಂಥದೆಯಾ?
Tecnologia! Technology.
Friends, ಈ ಒಂದು 2.5 ಕಿಲೋಮೀಟರ್ ಬಂದೇವು ಅನ್ಸುತ್ತಾ. ಇನ್ನೂ ಒಂದು 2.5 ಕಿಲೋಮೀಟರ್ ಐತಿ. ಪ್ರತಿ ವರ್ಷ ಹೊಂಟಂಗೆ ಈ ವರ್ಷನೂ ಹೊಂಟೇವಿ. ಏನೇನಾಗ್ತದೋ ಗೊತ್ತಿಲ್ಲ. ಜೀವನ ಹರಿದ 12 ಆಗಿದ್ರು ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ ಖಾಲಿ. ಆಲ್ಮೋಸ್ಟ್ 3 ಕಿಲೋಮೀಟರ್ ಅಂತ ರೀಚ್ ಆಗಿವಿ. ಸಾಂಗ ಟ್ರ್ಯಾಕ್ಟರ್ಗೆ ಮಾತ್ರ ಜೋರ್ ಐತಿ. ಮೊದಲನೇದಾಗಿ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇಷ್ಟು ದಿನ ಒಂದು ವಿಡಿಯೋ ಸತ ಹಾಕಕ್ಕಾಗಿಲ್ಲ, ಯಾಕಂದ್ರೆ ಬಿಟ್ಟಿದ್ದೆ. ಆಶೀರ್ವಾದ ತೊಗೊಂಡು ಕಾಟ ಈ ವಿಡಿಯೋಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಮಾಡ್ಲಿಕ್ಕತ್ತೀನಿ. ಆಗು ಎಲ್ಲ ಮೂಮೆಂಟ್ನ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಈ ವರ್ಷನೂ ಒಂದು ಬಂಡಿ ಅಂತೂ ಕಂಡೈತಿ ನೋಡ್ರಿ. ಬಾನು ಟ್ಯಾಕ್ಟ್ರಿ, ಗಾಡಿ, ರಿಕ್ಷಾ ಬರೀ ಇವ ನಡ್ಕೊಂತ ಬರಾರ ರೇರ್ ಭಾಳ.
ಒಂದೊಂದು ಬಂಡಿ ಅಷ್ಟ ಅಲ್ಲಿ.
ಹಾ, ಕಾರು, ಬೈಕ್, ಟ್ಯಾಕ್ಟ್ರಿ
ಇದ್ರಾಗ ಹೋಗ್ತಾರ, ನಾವು ನೋಡಿ ನಡ್ಕೊಂಡು ಹೊಂಟಿವಿ.
ನೋಡ, ಅಜ್ಜಾರ್ ಸತ ಬರ್ಲಿಕ್ಕತ್ತಾರ ನಡ್ಕೊಂತ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಸೊ ಆಲ್ಮೋಸ್ಟ್ ರೀಚ್ ಆಯ್ತು ಅನ್ಸತ್ರಿ. ಇಲ್ಲಿಂದ್ರ ಸ್ಟಾರ್ಟ್ ನೋಡ್ರಿ ಪಾರ್ಕ್ ಆಗದ್ ಗಾಡಿ. ಈಗ ಎಲ್ಲಿ ನೋಡ್ತೀರಿ ಬರೇ ಗಾಡಿ ರೀ. ಪಾರ್ಕಿಂಗ್ ಪಾರ್ಕ್ ಆಗಿದ್ದ ಹೆವಿ ಟ್ರಾಫಿಕ್ ಆಗೈತ್ರಿ. ಈಗ ಮುಂದೆ ಹೋಗಾಕ ದಾರಿ ಇಲ್ಲ ಅನ್ಸುತ್ತ. ನಡ್ರಿ ನಡ್ರು ಮುಂದೆ ನಡ್ರು. ಬಂದೆವು, ಇಲ್ಲಿಗೆ ಹೋಗ್ಬೇಕು. ಫೈನಲಿ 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 ರೀಚ್ ಆದ್ವಿ. ಬಂದ ಆಲ್ಮೋಸ್ಟ್ ಬಂದ್ವಿ. ಏ ಹೋ,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದು ಜಾತ್ರೆ ಮಾಡಾಕ 5 ಕಿಲೋಮೀಟರ್ ನೋಡ್ಕೊಂಡು ಬಂದ್ವಿ. ತೇರ ಅಲ್ಲಿರ್ಬೇಕು, ತೇರ್ನು ತೋರಿಸ್ತೀನಿ ಬರ್ರಿ. ತೇರ್ ಎಳೆದಿದ್ದು ತೋರಿಸ್ತೀನಿ, ಮತ್ತೆ ನೀವು ಏನೇನಾಗತ್ತೆ ಎಲ್ಲ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ತೋರ್ಸ ಟ್ರೈ ಮಾಡ್ತೀನಿ. This is business. ಇಷ್ಟು ಗದ್ದಲ್ದಾಗ ಬಂದು ರೀಚ್ ಆದ್ವಿ ರೀ. ಹೆವಿ ರಶ್ ಐತ್ರಿ ಮಾತ್ರ, ತೋರ್ಸಕ್ನ ಆಗಲ್ಲ. ಜೈ ಮಾಗಳಮ್ಮ. ಸೊ ಫ್ರೆಂಡ್ಸ್, ಐತೆ ನೋಡ್ರಿ ತೇರು. 6 ಗಂಟೆಗೆ ಎಳಿತದ ಅನ್ಸತ್ತ. ಹೆಂಗಂತ ಹೋಗಕ್ಕ ದವಣ? 10 ರೂಪಾಯಿ. ಏ ರೊಕ್ಕ ಬಿತ್ತು ಮಾರ್ರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಸಲ ಕಪ್ ನಮ್ದೆ. ಜೈ ಹೋಗಿ ಹೋಗಿ.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಏನ್ ಬರ್ದ ನಾವು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.